ನನ್ನ ಪ್ರೀತಿಯ ನವೋದಯ ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ ಭಾಗ ಆರಲ್ಲಿ ನೋಡಿ. ಭಾಗ ಆರಲ್ಲಿ ಬಲದಿ ಬಲಬದಿಯ ಆಕೃತಿಗಳಲ್ಲಿ ಯಾವುದೋ ಒಂದು ಎಡಬದಿಯಲ್ಲಿ ಕೊಟ್ಟ ಆಕೃತಿಯನ್ನು ಪೂರ್ಣಗೊಳಿಸಲು ಸಮರ್ಪಕವಾಗಿದೆಯೋ ಅದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಒಂದು ಭಾಗ ಇದರಲ್ಲಿದೆ, ಈ ನಾಲ್ಕರಲ್ಲೂ ಯಾವುದೋ ಒಂದರಲ್ಲಿದೆ, ಅದನ್ನು ನಾವು ಐಡೆಂಟಿಫಿಕೇಷನ್ ಮಾಡಬೇಕು. ಇವಾಗ ನೋಡಿ ಇಲ್ಲಿ ಇದು ತುಂಬ ಈಸಿಯಾಗಿರ್ತಕ್ಕಂತಹ ಲೆಕ್ಕ ಇದು. ಇಲ್ಲಿ ನೋಡಿ, ಇದರಲ್ಲಿ ಬಿಟ್ಟೋಗಿರುವಂಥ ಭಾಗ ನಾವು ಅಬ್ಸರ್ವ್ ಮಾಡ್ತಾ ಹೋದಾಗ ನೋಡಿ ಎ ಬರುತ್ತೆ, ನೋಡಿ ಬಿ ಬರೋದಿಲ್ಲ, ಆಕೃತಿ ವಿಭಿನ್ನವಾಗಿದೆ, ಸಿ ಕೂಡ ವಿಭಿನ್ನವಾಗಿದೆ, ಡಿ ಕೂಡ ನೋಡಿ ಬರೋದಿಲ್ಲ ಇದು. ಹಾಗಾಗಿ ಇದಕ್ಕೆ ಆನ್ಸರ್ ಎ ಸರಿ ಆಗತ್ತೆ, ಎ ಆನ್ಸರ್ ಸರಿ ಆಗತ್ತೆ. ನೆಕ್ಸ್ಟ್ ನೋಡಿ ಎರಡನೇ ಲೆಕ್ಕ, ಇಪ್ಪತ್ತೆರಡನೇದು ಲೆಕ್ಕ ನೋಡಿ. ಇದಕ್ಕೆ ಯಾವ ಸೆಟ್ ಆಗತ್ತಪ್ಪ ಅಂತಂದರೆ ಇಲ್ಲಿ ನೋಡಿ ಈ ಥರ ಎಲ್ಲ ಮಾರ್ಕ್ ಇರಬೇಕು. ನೋಡಿ ಇದು ಇದು ಬರೋದಿಲ್ಲ, ಇದು ಆಕೃತಿ ವಿಭಿನ್ನವಾಗಿದೆ. ನೋಡಿ ಇವು ಇದು ಮೂರಲ್ಲಿ ನೋಡೋಣ ಈಗ. ನೋಡಿ ಇದು ಕೂಡ ಬರೋದಿಲ್ಲ, ಇಲ್ಲಿ ಗ್ಯಾಪ್ ಇಲ್ಲ. ನೋಡಿ ಇದು ಕೂಡ ಇದು ಬರುತ್ತೆ ನೋಡಿ. ಮತ್ತು ಇದು ನೋಡಿ ಇದು ಬರೋದಿಲ್ಲ, ಯಾಕೆಂದರೆ ಇಲ್ಲಿ ನೋಡಿ ಇಲ್ಲಿ ಮಾರ್ಕ್ ಇಲ್ಲ, ಇಲ್ಲೊಂದು ಸ್ಪೇಸು ಇರಬೇಕಿತ್ತು, ಇಲ್ಲಿ ಸ್ಪೇಸ್ ಇಲ್ಲ. ಹಾಗಾಗಿ ಇದಕ್ಕೆ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ. ನೋಡಿ ಇದನ್ನು ನಾವು ಇದಕ್ಕೆ ಸೇರಿಸಿದಾಗ ಇದು ಕರೆಕ್ಟಾಗಿ ನೋಡಿ ಇದನ್ನು ಇದನ್ನು ತಂದು ಇದಕ್ಕೆ ಕೂರಿಸಿದಾಗ ಇದು ಕರೆಕ್ಟಾಗಿ ಇದಕ್ಕೆ ಫಿಕ್ಸ್ ಆಗುತ್ತೆ. ಒಂದು ವೇಳೆ ಇದಕ್ಕೂ ಕೂಡ ನೋಡಿ ಫಿಕ್ಸ್ ಆಗಲ್ಲ, ಬಿಗೆ ಸ್ವಲ್ಪ ಸಿ ಹೋಲಿಕೆ ಇದೆ, ಹಾಗಾಗಿ ಬಟ್ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇಪ್ಪತ್ತೆರಡದಕ್ಕೆ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ. ನೋಡಿ ಇಪ್ಪತ್ತ್ಮೂರನೇದಕ್ಕೆ ಇಲ್ಲಿ ಯಾವ ಸೆಟ್ ಆಗತ್ತೆ ನೋಡಿ. ಇದು ನೋಡಿ ಇದು ಆಗೋದಿಲ್ಲ, ಇದು ಇದು ಕೂಡ ಆಗೋದಿಲ್ಲ, ಈ ಥರ ಆ ಶೇಪಲ್ಲಿ ಇದು ಬಂದಿಲ್ಲ. ನೋಡಿ ಇದು ಬರುತ್ತೆ ನೋಡಿ, ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ನೀವು ಒಂದೇ ಒಂದು ಸರಿ ನೀಟಾಗಿ ಅಬ್ಸರ್ವ್ ಮಾಡಿಬಿಡಿ, ಆನ್ಸರ್ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಮಕ್ಕಳೇ. ಈಗ ನೋಡಿ ಇಪ್ಪತ್ತ್ನಾಲ್ಕನೇದು ನೋಡಿ ಇದು ಯಾವ ರೀತಿ ನೋಡಿ, ಇದು ಎ ಎ ನೋಡಿ ಎ ಸಮ ಇದೆ ಇಲ್ಲಿ ಆ್ಯಕ್ಚುಲಿ, ಬಿ ನೋಡಿ ಇನ್ನೊಂದು ಗೆರೆ ಎಕ್ಸ್ಟ್ರಾ ಆಗಿದೆ, ಸಿ ಮೂರು ಗೆರೆ ಬಂದಿದೆ, ಡಿ ಕೂಡ ಬರೋದಿಲ್ಲ. ಡಿ ಇದನ್ನು ಫಸ್ಟ್ ತೆಗೆದಾಕ್ಬಿಡಿ, ಡಿ ಬರೋದಿಲ್ಲ ಇದು. ಈಗ ನೋಡಿ ಸಿನೂ ಕೂಡ ಬರೋದಿಲ್ಲ. ಇದೇನಾಗಬೇಕಂದ್ರೆ ಈ ಭಾಗ ಈ ಭಾಗ ಬರಬೇಕಿಲ್ಲಿ ಇವಾಗ ನೋಡಿ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಇದಕ್ಕೆ ಎ ಭಾಗ ಸೆಟ್ ಆಗುತ್ತೆ.
ಯಾವುದಲ್ಲ ಅಂತ ನಿಮಗೆ ಗೊತ್ತಾಗ್ಬಿಟ್ರೆ ಯಾವ್ದು ಹೌದು ಅಂತೇಳಿ ಆನ್ಸರ್ನ ಈಸಿಯಾಗಿ ನೀವು ಟಿಕ್ ಮಾಡ್ಬೋದು ಮಕ್ಕಳೇ. ಈಗ ನೋಡಿ, ಭಾಗ ಏಳರಲ್ಲಿ ಭಾಗ ಏಳರಲ್ಲಿ ಏನಾಗಿದೆ ಅಂದರೆ ಇದು ಕನ್ನಡಿಯ ಪ್ರತಿಬಿಂಬ ಇರ್ತಕ್ಕಂತಹ ಒಂದು ಚಿತ್ರಗಳು, ಅಂದರೆ ಮಿರರ್ ಇಮ್ಯಾಜಿನೇಷನ್ಗೆ ಸಂಬಂಧಪಟ್ಟಂತಹ ಲೆಕ್ಕಗಳು. ತುಂಬ ಸರಳವಾಗಿರ್ತದೆ ಇದು. ನೋಡಿ, ಇದಕ್ಕೆ ಇಪ್ಪತ್ತೈದನೇದಕ್ಕೆ ಮಿರರ್ ಇಮ್ಯಾಜಿನೇಷನ್ ಯಾವ ಥರ ಬರುತ್ತೆ ಅಂದರೆ ಇದು ಭಾಗ ಈ ಕಡೆ ಬರಬೇಕು. ಈ ಕಡೆ ಯಾವುದಿದೆ ನೋಡಿ, ಇದು ಬರಲ್ಲ, ಇದು ಬರಲ್ಲ, ತಲೆ ಕೆಳಗಾಗಿದೆ ನೋಡಿ. ಎರಡು ಇದು ಕೂಡ ಬರಲ್ಲ. ಇದು ಇದು ಸಿ ಆನ್ಸರ್ ಕರೆಕ್ಟ್ ಆಗೋದು ಇದಕ್ಕೆ. ಮಿರರ್ ಇಮ್ಯಾಜಿನೇಷನಲ್ಲಿ ಇಪ್ಪತ್ತೈದಕ್ಕೆ ಸಿ ಕರೆಕ್ಟಾದ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ. ಇದು ನೋಡಿ, ಇದರಲ್ಲಿ ಮಿರರ್ ಇಮ್ಯಾಜಿನೇಷನಲ್ಲಿ ಇದು ಈ ಕಡೆ ಬರಬೇಕು ಬಾಣ ಗುರುತುಗಳು, ಆ ಥರ ಯಾವುದಿದೆ ನೋಡಿ, ಇದಿದೆ, ಎ ಇದೆ, ಬಟ್ ಎನಲ್ಲಿ ಏನು ಸಮಸ್ಯೆ ಆಗಿದೆ ನೋಡಿ. ಈ ನೋಡಿ ಬಾಣ, ಇದು ಈ ಬಾಣ ಈಗ ಆಗಬೇಕಿತ್ತು, ಅಂದರೆ ಈ ಕಡೆ ಭಾಗ ಬರಬೇಕಿತ್ತು, ಈ ಕಡೆ ಬರಬೇಕಿತ್ತು, ಅದು ಬಾಣ ತಪ್ಪಾಗಿದೆ, ಇದು ಅಲ್ಲ, ಎ ಅಲ್ಲ, ಬಿ ನೋಡಿ ನೋಡಿ ಬಿ ಕರೆಕ್ಟಾಗಿದೆ, ಇದಕ್ಕೆ ಆನ್ಸರ್ ಬಿ ಆನ್ಸರ್ ಕರೆಕ್ಟಾಗಿದೆ. ಸಿ ಆನ್ಸರ್ ಬರೋದಿಲ್ಲ ಇದಕ್ಕೆ. ಇಲ್ಲಿ ನೋಡಿ, ಇದಕ್ಕೆ ಬಿ ಆನ್ಸರ್ ಕರೆಕ್ಟಾಗಿದೆ, ಎ ಬರೋದಿಲ್ಲ. ಅಂದರೆ ಬಾಣ ಇಲ್ಲಿ ಏನಾಗಿದೆ ಅಂದರೆ ದಿಕ್ಕನ್ನು ಬದಲಾಯಿಸಿಲ್ಲ. ಇಲ್ಲಿ ನೋಡಿ ದಿಕ್ಕು ಬದಲಾಯಿಸಿದೆ ಇದು ಬಾಣ. ಮಿರರ್ ಇಮೇಜ್ ಇಟ್ಟಾಗ ಈ ಥರ ಬರ್ತದೆ. ಇಲ್ಲಿ ನೋಡಿ ಸಿ ಬರೋದಿಲ್ಲ. ಸಿನಲ್ಲಿ ಏನು ತಪ್ಪಾಗಿದೆ ಅಂದರೆ ಈ ವೃತ್ತ ಇದೆಯಲ್ಲ, ಇದು ಇದು ಒಳಗಡೆ ಬಂದುಬಿಟ್ಟಿದೆ. ನೋಡಿ ಡಿನಲ್ಲಿ ಏನು ತಪ್ಪಾಗಿದೆ, ಡಿನಲ್ಲಿ ನೋಡಿ ಈ ಬಾಣಗಳು ಈ ಕಡೆ ಸೇರ್ಕೊಂಡಿದ್ದಾವೆ ನೋಡಿ, ಈ ಥರ ಸೇರ್ಕೋಬೇಕಿತ್ತು, ಹೊರ ಬರಬೇಕಿತ್ತು. ಅದಕ್ಕೋಸ್ಕರ ಇದಕ್ಕೆ ಆನ್ಸರ್ ಏನಾಗುತ್ತಪ್ಪ ಅಂದರೆ ಇಪ್ಪತ್ತಾರನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಇಪ್ಪತ್ತೇಳನೇದಕ್ಕೆ ವೆರಿ ಈಸಿ ಇರ್ತಕ್ಕಂಥ ಲೆಕ್ಕ ಇದು. ಇದ್ರಲ್ಲಿ ನೋಡಿ ಪಿ ಸೇಮ್ ಬಂದಿದೆ, ಇದಲ್ಲ, ಇದು ಎ ಅಲ್ಲ. ಇದು ನೋಡಿ, ಇದು ಸ್ವಲ್ಪ ಬರ್ಬೋದು ನೋಡಿ, ಪಿ ಉಲ್ಟಾಗಿದೆ, ಓ ಸೇಮ್ ಬಂದಿದೆ, ಆರ್ ಸಿ ಇದು ಕರೆಕ್ಟ್ ಇದೆ ನೋಡಿ, ಇದು ಬಿ ಆನ್ಸರ್ ಕರೆಕ್ಟ್ ಆಗಿದೆ. ನೋಡಿ ಇದು ಇಲ್ಲಿ ಸಿ ಸೇಮ್ ಬಂದಿದೆ, ಅದು ಅಲ್ಲ. ಇಲ್ಲಿ ನೋಡಿ ಇದು ಏನಾಗಿದೆ, ಇದು ಇದು ಪಿ ಮೊದಲು ಬರಬೇಕಿತ್ತು, ಪಿ ಲಾಸ್ಟಲ್ಲಿ ಬಂದಿದೆ, ಕೂಡ ಬರೋಲ್ಲ. ಇದಕ್ಕೆ ಆನ್ಸರ್ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇಪ್ಪತ್ತೇಳದಕ್ಕೆ ಆನ್ಸರ್ ಬಿ. ನೆಕ್ಸ್ಟ್ ನೋಡಿ ಇಪ್ಪತ್ತೆಂಟನೇದಕ್ಕೆ ಇಪ್ಪತ್ತೆಂಟನೇದಕ್ಕೆ ಯಾವ ಸರಿ ಆಗುತ್ತೆ ನೋಡಿ. ಇಲ್ಲಿ ಮಿರರ್ ಇಮೇಜಿನಲ್ಲಿ ಇದು ಈ ಕಡೆ ಬರಬೇಕು. ಹ್ಞೂ ನೋಡಿ ಎ ಸರಿ ಆಗುತ್ತೆ, ಇದು ಯಾವುದೂ ಸರಿ ಆಗಲ್ಲ. ನೋಡಿ ಸೇಮ್ ಇದೆ, ಬರಲ್ಲ, ಇದು ಕೂಡ ಬರಲ್ಲ, ಇದು ಕೂಡ ಬರಲ್ಲ. ನೋಡಿ ಮಿರರ್ ಇಮೇಜ್ ಇಟ್ಟಾಗ ಇದು ಕರೆಕ್ಟ್ ಆಗುತ್ತೆ, ಎ ಇದಕ್ಕೆ ಸರಿಯಾಗತ್ತೆ, ಎ ಆನ್ಸರ್ ಸರಿಯಾಗತ್ತೆ. ನಮ್ಮ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ, ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಎಲ್ಲ ಮಕ್ಕಳು Navodayದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಬೇಕು, ಅದೇ ನಮ್ಮ ಚಾನಲ್ನ ಉದ್ದೇಶವಾಗಿದೆ.
ನೋಡಿ, ಪ್ರಶ್ನೆ ರೂಪದ ಆಕೃತಿಗಳು, ಉತ್ತರ ರೂಪದ ಆಕೃತಿಗಳು. ಅಂದರೆ ಇದು ಪೇಪರ್ ಕಟಿಂಗ್ಸಿಗೆ ಸಂಬಂಧಪಟ್ಟಂತಹ ಒಂದು ಚಿತ್ರ. ನಾನು ಯಾವಾಗಲೇ ಹೇಳಿದಾಗೆ ಪೇಪರ್ ಕಟಿಂಗ್ಸ್ ಅಂತಕ್ಕಂಥದ್ದು ನೀವು ಪ್ರಾಕ್ಟೀಸನ್ನು ಮಾಡಿರಬೇಕು. ಅಲ್ಲಿ ಎಕ್ಸಾಮಲ್ಲಿ ನಿಮಗೆ ಕತ್ತರಿ ಆಗಲಿ ಪೇಪರ್ ಆಗಲಿ ಏನೂ ಕೊಡೋದಿಲ್ಲ. ನಿಮ್ಮ ಇಮ್ಯಾಜಿನೇಷನ್ ಪವರ್ ಎಷ್ಟಿದೆ ಎಂಬುದರಲ್ಲಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಪೇಪರ್ ಕಟಿಂಗ್ಸ್ ಬಗ್ಗೆ ನೀವೇನು ಮಾಡಬೇಕಂದ್ರೆ ಆದಷ್ಟು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೇಪರ್ ಕಟಿಂಗ್ಸ್ ಮಾಡಿ ಈ ಥರ ಒಂದು ಚಿಹ್ನೆಯನ್ನು ಹಾಕಿದ್ದಾರೆ, ವೃತ್ತವನ್ನು ಹಾಕಿದ್ದಾರೆ. ಇದು ಓಪನ್ ಮಾಡಿದಾಗ ಹೇಗೆ ಯಾವ ರೀತಿ ಬರುತ್ತಂದರೆ ಇದೇ ಥರ ಇಲ್ಲಿ ಸುತ್ತಲೂ ಹಿಂಗೆ ಬರ್ತದೆ. ಅದು ಇಲ್ಲಿ ಚೌಕದ ಕರ್ತ ಬರ್ತದೆ. ಇದಕ್ಕೆ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ, ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಪೇಪರ್ ಕಟಿಂಗ್ನ ಈ ಥರ ಮಾಡಿದ್ದಾರೆ. ನಂತರ ನೋಡಿ, ಈ ಥರ ಇದು ಒಂದೇ ಕಡೆ ಮಾಡಿರೋದ್ರಿಂದ ಇದು ಓಪನ್ ಮಾಡಿದಾಗ ಎರಡು ಕಡೆ ಬರ್ತದೆ. ಹಿಂಗೆ ಒಳಗೂ ಗೆರೆನೂ ಕೂಡ ಬರ್ತತೆ ಮತ್ತು ಹಿಂಗೂ ಕೂಡ ಬರುತ್ತೆ. ಇದಕ್ಕೆ ಆನ್ಸರ್ ಏನಾಗುತ್ತಪ್ಪ ಅಂದರೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈ ಥರ ಓಪನ್ ಮಾಡಿದಾಗ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದು ನೋಡಿ, ತುಂಬ ಈಸಿಯಾಗಿ ಕೊಟ್ಟಿದ್ದಾರೆ ಇದನ್ನು. ಪೇಪರ್ ಕಟಿಂಗ್ಸಲ್ಲಿ ಈ ಥರ ಮಾಡಿದಾಗ ಈ ಗೆರೆ ಈ ಕಡೆ ಬರ್ತದೆ ಮತ್ತು ಈ ಕಡೆ ಈ ಈ ಕಡೆ ಹೋಗುತ್ತೆ. ಇದು ಕಂಟಿನ್ಯೂ ಆಗುತ್ತೆ ಗೆರೆ, ಇದು ಕಂಟಿನ್ಯೂ ಆಗುತ್ತೆ ಮತ್ತು ಇಲ್ಲಿ ಕೂಡ ಕಂಟಿನ್ಯೂ ಆಗುತ್ತೆ. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಮೂವತ್ತೆರಡನೇದಕ್ಕೆ ಆನ್ಸರ್. ನೋಡಿ, ಈ ರೀತಿ ಮಾಡಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜು ಇದಂದ್ರೂ ಬರೋಲ್ಲ, ಇದು ಇದು ಬರೋಲ್ಲ, ಇದು ಇದು ಕೂಡ ಬರೋಲ್ಲ. ಇದು ನೋಡಿ, ಇಲ್ಲಿ ಇದು ಯಾಕೆ ಬರೋಲ್ಲ ಅಂತಂದರೆ ಇಲ್ಲಿ ನೋಡಿ ಏನಾಗಿದೆ ಅಂದರೆ ಈ ಥರ ಅಂದರೆ ಇಲ್ಲಿ ಈ ಥರ ಬಂದಿದೆ ನೋಡಿ, ಈ ರೀತಿಯಾಗಿ ಶೇಪ್ ಬಂದಿದೆ. ಈ ಶೇಪ್ ಬರೋಲ್ಲ, ಇಲ್ಲಿ ಈ ಶೇಪ್ ಬರಬೇಕು. ಇಲ್ಲಿ ನೋಡಿ, ಈ ಶೇಪ್ ಬಂದಿದೆ. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಮ್ಮ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. Navodaya ಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ಇಲ್ಲಿ ನಮ್ಮ ಚಾನಲ್ನಲ್ಲಿ ಬಿಡಿಸಲಾಗ್ತಿದೆ. ನಂತರ ನೋಡಿ, ಈ ಭಾಗ ಒಂಬತ್ತರಲ್ಲಿ ಏನಪ್ಪ ಅಂದರೆ ಈ ಆಕೃತಿಗಳನ್ನು ತುಂಡು ತುಂಡದ ಆಕೃತಿಗಳನ್ನು ಕೂಡಿಸಿದಾಗ ಯಾವ ಆಕೃತಿ ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ನೋಡಿ, ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ. ನೋಡಿ, ಈ ಆಕೃತಿಯನ್ನು ಕೂಡಿಸಿದಾಗ ಈ ಆಕೃತಿ ಬರ್ತದಾ? ಸ್ವಲ್ಪ ಅಬ್ಸರ್ವ್ ಮಾಡ್ಕೊತಬೇಕು. ನೋಡಿ ನೋಡಿ ಈ ಆಕೃತಿ ಈ ಆಕೃತಿ ಇದು ನಾವು ನೋಡ್ತಾ ಹೋದಾಗ ನೋಡಿ ಇಲ್ಲಿ ಬರೋದಿಲ್ಲ, ಇದು ಕೂಡ ಬರೋಲ್ಲ. ಇಲ್ಲಿ ಇಲ್ಲಿ ನೋಡಿ, ಈ ಆಕೃತಿನೇ ಇಲ್ಲ ಇಲ್ಲಿ. ಇದು ಯಾಕೆ ಬರಲ್ಲ ಅಂದರೆ ನೋಡಿ, ಈ ಆಕೃತಿ ಎರಡಿದ್ದಾವೆ, ಇಲ್ಲಿ ಒಂದೇ ಒಂದಿದೆ. ನೋಡಿ, ಇಂಥ ಆಕೃತಿಗಳು ಎರಡಿದ್ದಾವೆ, ಇಲ್ಲಿ ಒಂದೇ ಮಾತ್ರ ಇದೆ. ಇಲ್ಲಿ ಅದು ಆಕೃತಿಗಳೇ ಇಲ್ಲ. ಇಲ್ಲಿ ನೋಡಿ, ಎರಡು ಆಕೃತಿ ಇದ್ದಾವೆ, ಇದು ಕೂಡ ಇದೆ, ಇದು ಕೂಡ ಇದೆ. ಅಂದರೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಇದು ಬರಲ್ಲ, ಇದು ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಅಬ್ಸರ್ವ್ ಮಾಡಿ, ಇವೆಲ್ಲ ಏನಿದಾವೆ ಎಲ್ಲ ಇಲ್ಲಿ ಈ ಆಕೃತಿಯಲ್ಲಿ ಇದ್ದಾವೆ. ಹಾಗಾಗಿ ಆನ್ಸರ್ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಮೂವತ್ತ್ನಾಲ್ಕನೇದಕ್ಕೆ ವೆರಿ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇದು. ನೋಡಿ, ಇದು ದೊಡ್ಡದಾಗಿದೆ. ಇದು ನೋಡಿ, ಇದು ನೋಡಿ, ಇಲ್ಲಿ ಎರಡು ತ್ರಿಭುಜಗಳು, ಒಂದು ದೊಡ್ಡ ತ್ರಿಭುಜ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಸಿನಲ್ಲೂ ಕೂಡ ಬರೋಲ್ಲ, ಈ ಆಕೃತಿಗಳಲ್ಲಿ ಸಮವಾಗಿಲ್ಲ, ಇದು ಕೂಡ ಸಮವಾಗಿಲ್ಲ, ಈ ಆಕೃತಿಯಲ್ಲಿ ಬಂದಿಲ್ಲ. ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ. ಈ ಒಂದು ಆಕೃತಿಯಲ್ಲಿ ಬರ್ತದಪ್ಪ ಅಂದರೆ ಇಲ್ಲಿ ಬರುತ್ತೆ ನೋಡಿ, ಈ ಒಂದು ಆಕೃತಿ ಇಲ್ಲಿ ಬರುತ್ತೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಇದನ್ನು ಕೂಡಿಸಿದಾಗ ಈ ಆಕೃತಿ ಡೆಫಿನೆಟಾಗಿ ಬರುತ್ತೆ. ಇದಕ್ಕೆ ಆನ್ಸರ್ ಡಿ ಆನ್ಸರ್. ಮೂವತ್ತೈದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ನೆಕ್ಸ್ಟ್ ಮೂವತ್ತ ಐದನೇದು ಮುಗೀತು. ಮೂವತ್ತಾರನೇದು ನೋಡಿ, ಇದು ನೋಡಿ, ಇದನ್ನು ನೀವು ಲೆಕ್ಕ ಮಾಡೋ ಅವಶ್ಯಕತೆ ಇಲ್ಲ. ಕೂಡಿಸಿದಾಗ ಯಾವ್ದು ಬರುತ್ತೆ? ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಿ ಆನ್ಸರ್. ಇದು ಬರಲ್ಲ, ಇದು ಬರಲ್ಲ, ಇದು ಬರಲ್ಲ. ಇದನ್ನು ಈ ಆಕೃತಿನ ನಾವು ಕೂಡಿಸಿದಾಗ ಈ ಆಕೃತಿ ಡೆಫಿನೆಟಾಗಿ ಬರುತ್ತೆ. ಹಾಗಾಗಿ ಮೂವತ್ತಾರನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗಿದೆ. ನಂತರ ನೋಡಿ, ಭಾಗ ಹತ್ತರಲ್ಲಿ ಈ ಒಂದು ಆಕೃತಿ ಎಲ್ಲಿ ಅಡಗಿದೆ ಅಂತ ಕಂಡುಹಿಡಿಬೇಕು. ಅಂದರೆ ಈ ಆಕೃತಿ ಈ ನಾಲ್ಕು ಚಿತ್ರಗಳಲ್ಲಿ ಎಲ್ಲೋ ಒಂದು ಕಡೆ ಅಡಗಿದೆ, ಅದನ್ನು ನಾವು ಡೆಫಿನೆಟಾಗಿ ಕಂಡುಹಿಡಿಬೋದು. ನೋಡಿ, ನೀವು ಇಲ್ಲಿ ನೋಡಿ ಕೂಡಲೇ ಗೊತ್ತಾಗುತ್ತೆ ಇದು. ಇದಕ್ಕೆ ಸಿ ಆನ್ಸರ್ ಅಂತೇಳಿ ಕಂಡುಹಿಡಿಬೋದು. ಇದಕ್ಕೆ ಆನ್ಸರ್ ಏನು? ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಇದನ್ನು ಕಂಡುಹಿಡೀರಿ ಇವಾಗ. ಇಲ್ಲಿ ನೋಡಿ, ಇದೇ ಥರ ಕಾಣಿಸುತ್ತೆ, ಬಟ್ ಇದಲ್ಲ. ನೋಡಿ, ಸ್ವಲ್ಪ ಶೇಪ್ ನೋಡಿ, ಇಲ್ಲಂತೂ ಇಲ್ಲ, ಇಲ್ಲೂ ಇಲ್ಲ. ಇಲ್ಲಿ ನೋಡಿ, ಕಾಣಿಸುತ್ತೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು ಇರುತ್ತಾ ಈ ಥರ ಹಿಂಗೆ ಚಿತ್ರ ಮತ್ತು ಹಿಂಗೆ ಗೆರೆ. ಇಲ್ಲಿ ಆನ್ಸರಲ್ಲಿ ಎ ಆನ್ಸರಲ್ಲಿ ಅದು ಅಡಗಿದೆ. ಅದು ಈ ಮೂವತ್ತೆಂಟನೇ ಕ್ವಶನ್ಗೆ ಆನ್ಸರು ಎ ಸರಿಯಾಗತ್ತೆ. ಇದನ್ನು ನೋಡಿ, ಮೂವತ್ತೊಂದು ಅಬ್ಸರ್ವ್ ಮಾಡ್ತಾ ಹೋಗಿ. ಇಲ್ಲಿ ಬರುತ್ತಾ? ಇಲ್ಲಿ ಬರಲ್ಲ. ಇದು ಸ್ವಲ್ಪ ಕ್ರಾಸ್ ಆಗಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಂದೇ ಇಲ್ಲ, ಈ ಗೆರೆ ಬಂದಿಲ್ಲ. ಇಲ್ಲಿ ಬರುತ್ತಾ ನೋಡೋಣ, ನೋಡೋಣ. ಹ್ಞೂ ಇಲ್ಲಿ ಬಂದಿ ನೋಡಿ. ಇದಕ್ಕೆ ಆನ್ಸರ್ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇಲ್ಲಿ ಬಂದಿದೆಯಾ? ಇಲ್ಲಿ ನೋಡಿ, ಒಂದು ಸರಿ ಅಬ್ಸರ್ವ್ ಮಾಡಿ ನೋಡಿ, ಹಿಂಗೆ ಸ್ಟ್ರೈಟ್ ಆಗಿದೆ ಗೆರೆ, ಇದಕ್ಕೆ ವಕ್ರವಾಗಿರ್ಬೇಕಿತ್ತು ಹಿಂಗೆ. ಇಲ್ಲೂ ಕೂಡ ನೋಡಿ, ಇಲ್ಲಿ ಇದು ಬರೋದೇ ಇಲ್ಲ, ಇದು ಇದು ವಕ್ರವಾಗಿದೆ. ಅದು ಈ ರೀತಿ ಆ್ಯಂಗಲಲ್ಲಿದೆ, ಈ ರೀತಿ ಆ್ಯಂಗಲಲ್ಲಿದೆ, ತಪ್ಪಾಗಿದೆ ಇದು. ಹಾಗಾಗಿ ಮೂವತ್ತೊಂಬತ್ತಕ್ಕೆ ಆನ್ಸರ್ ಬಿ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ನೆಕ್ಸ್ಟ್ ನಲವತ್ತೈದು ನೋಡಿ, ಈ ಥರ ಆಕೃತಿ ಎಲ್ಲಿದೆ ನೋಡಿ, ಇಲ್ಲಿ ಎ ಬಿ ಸಿ ನೋಡಿ, ಇಲ್ಲಿ ಡಿನಲ್ಲಿ ಕಾಣ್ತಾ ಇದೆ ನೋಡಿ, ಈ ರೀತಿ ಕಾಣ್ತಾ ಇದೆ. ಇದಕ್ಕೆ ಆನ್ಸರ್ ಡಿ ಸರಿಯಾಗತ್ತೆ. ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ವಿಷಯಗಳನ್ನು ಮತ್ತು ಸರಳ ವಿಧಾನಗಳಲ್ಲಿ ಲೆಕ್ಕಗಳನ್ನೆಲ್ಲ ಹೇಳ್ಕೊಡ್ಸಲಾಗಿದೆ. ಹಾಗಾಗಿ ನೀವೆಲ್ಲ ಒಂದು ಈ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಆಲ್ the best. ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗಲಿ. ನಮಸ್ಕಾರ.